ವೀರಸಿಂಹಾಸನ ಸಂಸ್ಥಾಪನಾಚಾರ್ಯ ಆದಿ ಜಗದ್ಗುರು ಶ್ರೀ ಶಿವರಾತ್ರಿ ಶಿವಯೋಗಿಗಳವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಎಂದಿನಂತೆ ಸತ್ಸಂಪ್ರದಾಯ ಪ್ರಕಾರವಾಗಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಅರಸೀಕೆರೆ ನಗರಕ್ಕೆ ರಥವನ್ನು ಶ್ರದ್ಧಾಭಕ್ತಿಯಿಂದ ಬರಮಾಡಿಕೊಂಡು ಈ ಸಂದರ್ಭದಲ್ಲಿ ಮುಂದಾಳತ್ವವನ್ನು ವಹಿಸಿಕೊಂಡು ಎಲ್ಲರಿಗೂ ಕೂಡ ಸಹಕಾರವನ್ನು ತಂದು ಕೊಟ್ಕೊಂಡು ಎಲ್ಲರಿಗೂ ಮಾರ್ಗದರ್ಶನ ಮಾಡಿ ಇಂಥ ಒಂದು ಭಕ್ತಿ ಪ್ರಧಾನವಾದ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಸಾಕ್ಷಿಭೂತರಾಗಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ನಾವು ಜಾತ್ರಾ ಮಹೋತ್ಸವದಲ್ಲಿ ರೈತ ಪರವಾದ ಕಾರ್ಯಕ್ರಮಗಳು ಕೂಡ ಇದೆ. ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಆಧ್ಯಾತ್ಮಿಕವಾಗಿ ಅನೇಕ ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಲ್ಲಿರ್ತಕ್ಕಂಥ ಒಂದು ಬಿಂಬವನ್ನು, ಪ್ರತಿಬಿಂಬವನ್ನು ವ್ಯಕ್ತಪಡಿಸ್ತಕ್ಕಂಥ ಒಂದು ಸಂದರ್ಭ ಇದೆ. ಹಾಗಾಗಿ ಅರಸೀಕೆರೆ ಪಟ್ಟಣದ ಸುತ್ತಮುತ್ತಲ ಗ್ರಾಮದ ಎಲ್ಲ ಸದ್ಭಕ್ತರು ಕೂಡ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶ್ರೀಗಳ ಗುರುಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ವಿನಂತಿಸಿಕೊಂಡು ಈ ಈ ಒಂದು ಸಂದರ್ಭದಲ್ಲಿ ಶ್ರಮವಹಿಸಿ ಎಲ್ಲರಿಗೂ ಮಾರ್ಗದರ್ಶನ ಮಾಡಿರ್ತಕ್ಕಂಥ ನಮ್ಮ ಶ್ರೀಮಠಕ್ಕೆ ಅತ್ಯಂತ ನಿಕಟವರ್ತಿಯಾಗಿರ್ತಕ್ಕಂಥ ಶ್ರೀ ಶಿವನಂಜೇಗೌಡರವರನ್ನ, ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಪರಮೇಶ್ವರಪ್ಪನವರನ್ನ ಮತ್ತು ಎಲ್ಲ ಮುಖಂಡರು ಕೂಡ ಕೂಡ ಎಲ್ಲರನ್ನೂ ಕೂಡ ನಾನು ಶ್ರೀಮಠದ ಸಮಸ್ತರ ಪರವಾಗಿ ಅತ್ಯಂತ ಭಕ್ತಿಪೂರ್ವಕವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ.
ಆಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರ ನಿಧನ ವಾರ್ತೆಯನ್ನು ನಾವು ಕೇಳಿ ಈ ಸಮಾರಂಭದ ಬಗ್ಗೆ ನಾವು ಸ್ವಲ್ಪ ನಮಗೆ ಮನಸ್ಸಿನಲ್ಲಿ ಒಂದು ಏನಾದ್ರು ಒಂದು ತೊಂದರೆ ಆಗ್ಬೋದೇನೋ ಅಂತಕ್ಕಂಥ ಒಂದು ಭಾವನೆ ಇದೆ. ಯಾಕಂದ್ರೆ ನಾವು ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡೋದ್ರಿಂದ ಯಾವ ಕೂಡ ಇದಕ್ಕೆ ಚ್ಯುತಿ ಬರಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಈ ಭಾಗದಲ್ಲಿ ಎಲ್ಲ ಸಮಾಜದ ಬಾಂಧವರು ಮತ್ತು ಸುತ್ತೂರು ಮಠದ ಅಭಿಮಾನಿಗಳು ಈ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು. ಬಹುಶಃ ಸುತ್ತೂರು ಮಠದ ಬಗ್ಗೆ ಹೇಳೋದಾದ್ರೆ ಮಠಕ್ಕೆ ನಾವೇನೂ ಕೊಟ್ಟಿಲ್ಲ. ಈ ತಾಲೂಕಿನ ಜನ ಆಗಲಿ ಯಾರೇ ಆದ್ರೂ ಕೂಡ ಮಠಕ್ಕೇನು ಕೊಟ್ಟು ಮಠದಿಂದ ಈ ತಾಲೂಕಿನ ಜನಕ್ಕೆ ಅನುಕೂಲ ಆಗಿದೆ. ನೂರಾರು ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಅನ್ನ ಕೊಟ್ಟಿರ್ತಕ್ಕಂಥದ್ದು, ಹಾಸ್ಟೆಲ್ ಸೀಟನ್ನು ಕೊಟ್ಟಿರ್ತಕ್ಕಂಥದ್ದು, ಅಪಾಯಿಂಟ್ಮೆಂಟ್ ಕೊಟ್ಟಿರ್ತಕ್ಕಂಥದ್ದು, ಕೆಲವರು ಓದಲಿಕ್ಕೆ ಸಹಾಯ ಮಾಡಿರ್ತಕ್ಕಂಥದ್ದು ಮಠ ಇದು. ಇವತ್ತು ಸುತ್ತೂರು ಮಠ ಅಂತಂದರೆ ಇದು ಎಂಟು ರಾಜ್ಯ ಎಂಟು ಸ್ಟೇ ವಿಶ್ವದಲ್ಲಿ ಎಂಟು ಪ್ರ ರಾಜ್ಯ ಇದರಲ್ಲಿದೆ, ದೇಶದಲ್ಲಿ ಸುತ್ತೂರು ಮಠದ ಒಂದು ಬ್ರಾಂಚ್ಗಳಿದೆ. ಇಂಥ ಒಂದು ಮಠ ನಮಗೆ ಈ ಭಾಗಕ್ಕೆ ಬಂದು ಈ ತಾಲೂಕಿನ ಜನಕ್ಕೆ ಮತ್ತೆ ಕೆಲವು ದರ್ಶನ ಕೊಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರ ಪೂರ್ವಜರ ಪುಣ್ಯ ಅಂತಕ್ಕಂಥದ್ದನ್ನು ಕೂಡ ನಾನು ಕೂಡ ಹೇಳ್ತೇನೆ. ಯಾಕೆಂದರೆ ಇವತ್ತು ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಕೊಡ್ತಕ್ಕಂಥ, ಅನ್ನವನ್ನು ಕೊಡ್ತಕ್ಕಂಥ ಅಲ್ಲಿ ಜಾತ್ರೆಗೆ ನೀವೆಲ್ಲ ಒಂದ್ಸರಿ ಹೋಗ್ರಿ. ಅಲ್ಲಿ ನಡೀತಕ್ಕಂಥ ಜಾತ್ರೆ ವಿದ್ಯಮಾನಗಳು ನೋಡಿದಾಗ ಇಡೀ ನಾನು ಎಲ್ಲ ನಮ್ಮ ಸಮಾಜದ ಇದರಲ್ಲಿ ಮಠಗಳಲ್ಲಿ, ಜಾತ್ರೆಗಳಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ನಾನು ಹೋಗಿದ್ದೀನಿ. ಇಂಥ ಒಂದು ಸುಸೂಚಿತವಾಗಿ ಚೊಕ್ಕವಾಗಿ ನಡೀತಕ್ಕಂಥ ಒಂದು ಸಿಸ್ಟಮೆಟಿಕ್ ನಡೀತದೆ. ಅಂಥ ಒಂದು ಮಠ ನಾವೆಲ್ಲರೂ ನೋಡಿ ಅಲ್ಲಿ ನಡೀತಕ್ಕಂಥ ವಿದ್ಯಮಾನಗಳನ್ನು ನಾವು ನಮ್ಮ ಭಾಗದಲ್ಲಿ ನಡ್ಸ್ಕೊಂಡು ಬರಬೇಕು ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಬಟ್ ಈ ಸಭೆಯಲ್ಲಿ ಭಾಗಿಸುವ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು, ಭಜನಾ ಮಂಡಳಿಯವರು ಮತ್ತು ಶಾಲಾ ವಿದ್ಯಾರ್ಥಿಗಳು ಮತ್ತು ಪತ್ರಿಕಾ ವರದಿಗಾರರು ಇವರೆಲ್ಲರೂ ಕೂಡ ಈ ಸಭೆಯಲ್ಲಿ ತಾವು ಬಂದು ಭಾಗವಹಿಸಿದ್ದಕ್ಕೆ ಸುತ್ತೂರು ಮಠದ ಪರವಾಗಿ ನಾನು ನಿಮಗೆ ನಿಮಗೆಲ್ಲ ವೈಯಕ್ತಿಕ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನೆರಡು ಮಾತು.
ಸೇವೆಯ ಮಾಡಿ ಆನಂದ ಕೈಲಾಸದೆ ನಿಂತರೆ ಕೈಲಾಸ ಮನದಲ್ಲಿಯೇ ಪಡೆಯಣ ಬನ್ನಿರಿ ಗುರುವಿನ ಉಪದೇಶ, ಸದ್ಗುರುವಿನ ಉಪದೇಶ. ಸಂಸಾರೆಂಬುದು ಸತ್ಯವಲ್ಲ, ಮಾಯಾ ಬಲು ಮೋಸ. ಸಂಸಾರನಾರತಿ ಪಂಚವರ್ಣದ ಜ್ಯೋತಿ ತಳ ತಳ ತಳಿಸುವ ಕೆಂಪಿನ ಹಾರತಿ. ಕಪ್ಪು ಕೊರಳವನಿಗೆ ಕರಿಮುಖ ದಾಸಗೆ, ಕಪ್ಪು ಕೊರಳವನಿಗೆ.